ಇಬ್ಬರು ಹೆಣ್ಣು ಮಕ್ಕಳ ತಂದೆ ರಂಗಪ್ಪ. ಕಿತ್ತು ತಿನ್ನುವ ಬಡತನ. ರೋಡ್ ಪಕ್ಕದಲ್ಲಿ ಕುಳಿತುಕೊಂಡು ಹೂವನ್ನು ಮಾರಿ ಹೆಂಡತಿ ಮಕ್ಕಳನ್ನು ಸಾಕುತ್ತಿದ್ದ. ಪ್ರತಿದಿನದ ಹಾಗೆ ಅಂದು ಕೂಡ ದೇವಸ್ಥಾನದ ಬಳಿ ಕುಳಿತುಕೊಂಡು ಹೂ ಮಾರುತ್ತಿದ್ದ. ರಂಗಪ್ಪನ ಬಳಿ ಒಂದು ಕಾರ್ ಬಂದು ನಿಲ್ಲುತ್ತೆ. ಆ ಕಾರಿಂದ ನಲವತ್ತು ವರ್ಷದ ಒಬ್ಬ ಹೆಣ್ಣು ಬಂದು ಅವನ ಬಳಿ ಹೂವನ್ನು ತೆಗೆದುಕೊಂಡು ದುಡ್ಡನ್ನು ಕೊಡುವಾಗ ಹೇಗೋ ಹೂವಿನ ಬುಟ್ಟಿಯಲ್ಲಿ ಅವಳ ಕೈಯಲ್ಲಿದ್ದ ಡೈಮಂಡ್ ಉಂಗುರ ಆ ಹೂವಿನ ಬುಟ್ಟಿಯಲ್ಲಿ ಬಿದ್ದು ಹೋಗುತ್ತೆ. ಆದರೆ ಈ ವಿಷಯ ಅವನಿಗೂ ಗೊತ್ತಿರುವುದಿಲ್ಲ. ದಿನದ ಹಾಗೆ ಹೂವನ್ನು ಮಾರಿ ಸಂಜೆ ಅವನು ಮನೆಗೆ ಹೋಗ್ತಾನೆ. ಹೂವಿನ ಬುಟ್ಟಿಯಲ್ಲಿ ಉಳಿದಿರುವ ಹೂವನ್ನು ತನ್ನ ಹೆಂಡತಿ ತೆಗೆದುಕೊಳ್ಳುವಾಗ ಅದರಲ್ಲಿ ವಜ್ರದ ಉಂಗುರ ಇರುವುದನ್ನು ನೋಡ್ತಾಳೆ. ತಕ್ಷಣವೇ ತನ್ನ ಗಂಡನ ಬಳಿ ಹೇಳ್ತಾಳೆ, ರೀ, ಇದರಲ್ಲಿ ಉಂಗುರ ಇದೆ, ಇದು ವಜ್ರ ಅನಿಸ್ತಿದೆ, ಹೇಗೆ ಬಂದಿದೆ ಗೊತ್ತಿಲ್ಲ, ಇದನ್ನ ಮಾರಿದರೆ ನಮ್ಮ ಕಷ್ಟ ಎಲ್ಲ ದೂರ ಆಗಬಹುದು, ನೋಡಿ ಸ್ವಲ್ಪ ಎಂದಾಗ ಅದಕ್ಕೆ ರಂಗಪ್ಪ ಆ ಉಂಗುರವನ್ನು ನೋಡಿ ಹೆಂಡತಿಯ ಬಳಿ ಹೇಳ್ತಾನೆ, ದೇವಸ್ಥಾನದ ಬಳಿ ಹೂ ತೆಗೆದುಕೊಳ್ಳುವುದಕ್ಕೆ ಯಾರೋ ಶ್ರೀಮಂತರೊಬ್ಬರು ಬಂದಿದ್ದರು, ಇದು ಅವರದೇ ಅನ್ಸುತ್ತೆ, ಇದನ್ನ ನಾವು ಇಟ್ಟುಕೊಳ್ಳುವುದು ಬೇಡ, ಅವರು ನಾಳೆ ಏನಾದರೂ ಬರಬಹುದು, ನಾನು ಕೊಟ್ಬಿಡ್ತೀನಿ, ಕೊಡು ಇಲ್ಲಿ, ಬೇರೆಯವರ ವಸ್ತು ನಮಗ್ಯಾಕೆ, ಇಷ್ಟೊಂದು ದುರಾಸೆ ಬೇಡ ನಮಗೆ ಎಂದು ಹೇಳಿ ತನ್ನ ಹೆಂಡತಿ ಬಳಿ ಉಂಗುರವನ್ನು ತೆಗೆದುಕೊಂಡು ಮತ್ತೆ ಬೇರೆ ದಿನ ಆ ಹೆಣ್ಣು ದೇವಸ್ಥಾನಕ್ಕೆ ಬಂದಾಗ ಅದನ್ನ ವಾಪಸ್ ಕೊಟ್ಟು ಬಿಡ್ತಾನೆ. ಪ್ರತಿದಿನದ ಹಾಗೆ ಹೂವನ್ನ ಮಾರಿ ಸಂಜೆ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಮಕ್ಕಳು ತನ್ನ ತಂದೆಯ ಬಳಿ, ಅಪ್ಪ ತಿನ್ನೋದಕ್ಕೆ ಏನೂ ತಂದಿಲ್ವಾ, ನನಗೆ ತುಂಬಾ ಹೊಟ್ಟೆ ಹಸಿತಿದೆ ಎಂದಾಗ ಹೆಂಡತಿ ಹೇಳ್ತಾಳೆ, ಇದ್ದ ಅಕ್ಕಿಯನ್ನ ಮಕ್ಕಳಿಗೆ ಮಾಡಿಕೊಟ್ಟೆ, ಮಕ್ಕಳು ಕೂಡ ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ, ಈಗಾಗಲೇ ಅಕ್ಕಪಕ್ಕದವರ ಹತ್ರ ಎಲ್ಲ ಸಾಲ ಆಗಿದೆ, ಯಾರು ಸಾಲ ಕೊಡ್ತಾರೆ ಹೇಳಿ, ಮಕ್ಕಳಿಗಾದರೂ ತಿನ್ನೋದಕ್ಕೆ ಏನಾದರೂ ತರೋದಲ್ವಾ ಎಂದಾಗ ಅದಕ್ಕೆ ರಂಗಪ್ಪ ತನ್ನ ಬುಟ್ಟಿಯಿಂದ ಬನ್ನುಗಳ ಕವರನ್ನು ಎತ್ತಿ ಹೆಂಡತಿಗೆ ಕೊಟ್ಟು, ನೋಡು ಸರೋಜ, ಮಕ್ಕಳಿಗೆ ಇದು ಕೊಡು, ಇವತ್ತು ಏನು ವ್ಯಾಪಾರ ಆಗ್ಲಿಲ್ಲ, ನಾನೇನ್ ಮಾಡ್ಲಿ ಹೇಳು, ಆ ದೇವರಿಗೆ ನಮ್ಮ ಮೇಲೆ ಕರುಣೆನೇ ಬರ್ತಾ ಇಲ್ಲ, ರಾಜಣ್ಣನ ಅಂಗಡಿಗೆ ಹೋಗಿ ಸಾಲ ಕೇಳಿ ಅಕ್ಕಿ ತರ್ತೀನಿ, ಅಲ್ಲಿವರೆಗೂ ಇದನ್ನ ಮಕ್ಕಳಿಗೆ ತಿನಿಸು ಎಂದು ಹೇಳಿ ಪಕ್ಕದಲ್ಲೇ ಇರುವ ಅಂಗಡಿಗೆ ಹೋಗಿ ಸಾಲ ಕೇಳಿ ಅಕ್ಕಿಯನ್ನು ತರಲು ಕೇಳಿದಾಗ ಆ ಅಂಗಡಿಯವನು ಕೂಡ ನಿರಾಕರಿಸಿ ಬಿಡುತ್ತಾನೆ. ನೋಡಿ, ಈಗಾಗಲೇ ಇನ್ನೂರು ರೂಪಾಯಿ ಸಾಲ ಮಾಡಿ ಒಂದು ತಿಂಗಳಾಯ್ತು, ಮೊದಲು ಅದನ್ನ ಕೊಟ್ಟು ಆಮೇಲೆ ಸಾಲ ತಗೊಳ್ಳಿ ಎಂದು ಹೇಳಿಬಿಡ್ತಾನೆ. ಇತ್ತ ಏನೂ ಮಾಡಲು ಆಗದೆ ಈ ಬೇಸರದಿಂದ ಮನೆಗೆ ಬಂದ ರಂಗಪ್ಪ ಮತ್ತೆ ಬೇರೆ ದಿನ ರಂಗಪ್ಪ ಹೂವು ಮಾರಲು ಹೊರಟು ಹೋಗುತ್ತಾನೆ. ಅವನು ದುಡಿಯೋ ದುಡ್ಡಿನಿಂದ ಮನೆಯಲ್ಲಿದ್ದವರ ಹೊಟ್ಟೆ ತುಂಬುತ್ತಿತ್ತು. ಆದರೆ ಕಳೆದ ಎರಡು ದಿನಗಳಿಂದ ಅವನಿಗೆ ಸರಿಯಾಗಿ ವ್ಯಾಪಾರ ಆಗ್ತಿರ್ಲಿಲ್ಲ. ಮುಂದೆ ಹೊಟ್ಟೆಪಾಡು ಹೇಗೆ ಅನ್ನೋ ಯೋಚನೆಯಲ್ಲಿ ದೇವಸ್ಥಾನದ ಬಳಿಗೆ ಬಂದು ಕುಳಿತು ರಂಗಪ್ಪ, ಅಪ್ಪ ದೇವರೇ, ಇವತ್ತಾದ್ರೂ ನನಗೆ ತಿನ್ನುವುದಕ್ಕೆ ಊಟಕ್ಕಾಗುವಷ್ಟು ವ್ಯಾಪಾರ ಆಗಲಿ, ನನ್ನ ಮಕ್ಕಳೆಲ್ಲ ಉಪವಾಸ ಇದ್ದಾರೆ ಎಂದು ಆ ದೇವರಲ್ಲಿ ಕೇಳಿಕೊಳ್ಳುತ್ತಾ ಆ ದೇವಸ್ಥಾನಕ್ಕೆ ಬಂದವರ ಹತ್ತಿರ ಅಮ್ಮ ಹೂ ತಗೊಳ್ಳಿ ಎಂದು ಬೇಡಿಕೊಳ್ಳಲು ಶುರು ಮಾಡುತ್ತಾನೆ. ಆದ್ರೆ ಅವನ ದುರಾದೃಷ್ಟಕ್ಕೆ ಯಾರೊಬ್ಬರೂ ಹೂವನ್ನು ತೆಗೆದುಕೊಳ್ಳುವುದಕ್ಕೆ ಮುಂದೆ ಬರುವುದಿಲ್ಲ.
ಅದೇ ಸಮಯಕ್ಕೆ ಎರಡು ದಿನದ ಮುಂಚೆ ಬಂದ ಆ ಹೆಣ್ಣು ಮತ್ತೆ ದೇವಸ್ಥಾನಕ್ಕೆ ಬರ್ತಾರೆ. ಇತ್ತ ರಂಗಪ್ಪ ಎಲ್ಲರ ಬಳಿ ಬೇಡಿಕೊಳ್ಳುತ್ತಿರುವುದನ್ನು ನೋಡಿ ಅವನ ಪರಿಸ್ಥಿತಿ ಆಕೆಗೆ ಅರ್ಥವಾಗುತ್ತೆ. ಹಾಗಾಗಿ ಅವನ ಹತ್ತಿರ ಇದ್ದ ಹೂವನ್ನೆಲ್ಲ ತೆಗೆದುಕೊಂಡು ಅವನ ಕೈಗೆ ಇನ್ನೂರು ರೂಪಾಯಿಗಳನ್ನು ಕೊಡಲು ಹೋದಾಗ ರಂಗಪ್ಪ ಹೇಳ್ತಾನೆ, ನೋಡಿ ಅಮ್ಮ, ಇದರ ಬೆಲೆ ಕೇವಲ ನೂರು ರೂಪಾಯಿ, ಇಷ್ಟು ದುಡ್ಡು ಬೇಡಮ್ಮ ಎಂದಾಗ ಅದಕ್ಕೆ ಆಕೆ ಹೇಳ್ತಾಳೆ, ನೋಡಿ ನನ್ನನ್ನು ನಿಮ್ಮ ಮಗಳು ಅಂತ ತಿಳ್ಕೊಂಡು ಇಟ್ಕೊಳ್ಳಿ ಇದನ್ನ ಎಂದು ಹೇಳಿ ಆಕೆ ಅಲ್ಲಿಂದ ಹೊರಟು ಹೋಗ್ತಾರೆ. ಇತ್ತ ರಂಗಪ್ಪ ಕೂಡ ಸಂತೋಷದ ಕಣ್ಣೀರು ಹಾಕುತ್ತಾ ಆ ದೇವರಲ್ಲಿ, ಅಪ್ಪ ದೇವರೇ, ಕೊನೆಗೂ ನನ್ನ ಮೇಲೆ ನಿನಗೆ ಕರುಣೆ ಬಂತಲ್ಲ, ಅಷ್ಟು ಸಾಕು ಎಂದು ಹೇಳಿ ಸೀದಾ ಅಲ್ಲಿಂದ ಆ ದುಡ್ಡನ್ನ ತೆಗೆದುಕೊಂಡು ಹೋಗಿ ಅಂಗಡಿಯಲ್ಲಿ ರೇಷನ್ ಅಕ್ಕಿಯನ್ನು ತೆಗೆದುಕೊಂಡು ಸೀದಾ ಮನೆಗೆ ಹೋಗುತ್ತಾನೆ. ಮನೆಗೆ ಬಂದ ಗಂಡನನ್ನು ನೋಡಿ ಹೆಂಡತಿ ಮಕ್ಕಳು ರಂಗಪ್ಪನ ಕೈಯಲ್ಲಿದ್ದ ಬ್ಯಾಗನ್ನು ನೋಡಿ ಸಂತೋಷ ಪಡುತ್ತಾ, ಅಪ್ಪ ಏನ್ ತಂದಿದ್ದೀಯಾ ಕೊಡು ಎಂದಾಗ ರಂಗಪ್ಪ ಹೆಂಡತಿಯನ್ನು ಕರೆಯುತ್ತಾ, ಅದರಲ್ಲಿ ಅಕ್ಕಿ ಇದೆ, ಜೊತೆಗೆ ಬೇಳೆನೆ ಟೊಮೆಟೊನೂ ಇದೆ, ಮೊದಲು ಹೋಗಿ ಅನ್ನ ಮಾಡು ಎಂದಾಗ ಅದಕ್ಕೆ ಹೆಂಡತಿ ಆ ಬ್ಯಾಗನ್ನು ತೆಗೆದು ನೋಡಿ ಸಂತೋಷ ಪಡುತ್ತಾ, ಅಲ್ಲರಿ, ಎರಡು ದಿನದಿಂದ ಸರಿಯಾಗಿ ವ್ಯಾಪಾರ ಇಲ್ಲ ಅಂತ ಹೇಳ್ತಿದ್ರಿ, ಮತ್ತೆ ಇಷ್ಟೊಂದು ಅಕ್ಕಿ ಬೇಳೆ ಎಲ್ಲಿಂದ ತಂದ್ರಿ ಎಂದಾಗ ಅದಕ್ಕೆ ಅವಳ ಗಂಡ ಹೇಳ್ತಾನೆ, ಆ ದೇವರು ಯಾರೋ ಪುಣ್ಯಾತ್ಮರನ್ನು ಹೂವು ತೆಗೆದುಕೊಳ್ಳುವುದಕ್ಕೆ ಕಳಿಸಿದ್ದ, ಅಪ್ಪ ದೇವರೇ ಅವರು ತಣ್ಣಗಿರಲಿ ಎಂದು ಹೇಳುತ್ತಾ, ಸರಿ ಸರಿ ಈಗ ಬೇಗ ಹೋಗಿ ಅಡುಗೆ ಮಾಡು ಎಂದು ಹೇಳುತ್ತಾ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ತನ್ನ ಬಳಿ ಕುಳಿಸಿಕೊಂಡು ಮುದ್ದಾಡುತ್ತಾ, ಅಮ್ಮ ಊಟ ಕೊಡ್ತಾಳೆ, ಹೊಟ್ಟೆ ತುಂಬ ಊಟ ಮಾಡಿ ಎನ್ನುತ್ತಾ ಮನಸ್ಸಲ್ಲಿ ಎಷ್ಟೇ ಕಷ್ಟವಿದ್ದರೂ ಎಷ್ಟೇ ನೋವಿದ್ದರೂ ತೋರಿಸಿಕೊಳ್ಳದೇ ಇದ್ದ. ಹೆಂಡತಿ ಬೇಗ ಅಡುಗೆ ಮಾಡಿ ಗಂಡ ಹಾಗೂ ಮಕ್ಕಳ ಜೊತೆ ಕುಳಿತು ತಾನು ಕೂಡ ಸಂತೋಷದಿಂದ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹೇಗೂ ರಂಗಪ್ಪ ಎರಡು ಮೂರು ದಿನಕ್ಕೆ ಆಗುವಷ್ಟು ರೇಷನ್ ತಂದಿರುತ್ತಾನೆ. ಹಾಗಾಗಿ ಅವನಿಗೆ ಎರಡು ಮೂರು ದಿನದ ಊಟದಕ್ಕೆ ಚಿಂತೆ ಇರುವುದಿಲ್ಲ. ದಿನದ ಹಾಗೆ ಮತ್ತೆ ಬೇರೆ ದಿನ ರಂಗಪ್ಪ ಹೂವನ್ನು ಮಾರಲು ಹೊರಟು ಹೋಗ್ತಾನೆ. ವ್ಯಾಪಾರ ಮಾಡಿಕೊಂಡು ಸಂಜೆ ಮನೆಗೆ ಬರುವಾಗ ಆ ಹೆಣ್ಣು ಅವರ ಮುಂದೆ ಬಂದು ಕಾರನ್ನು ನಿಲ್ಲಿಸಿ ಅವರಿಗೆ ಸಾಮಾನುಗಳಿಂದ ತುಂಬಿರುವ ಬ್ಯಾಗನ್ನ ತಂದು ರಂಗಪ್ಪನ ಕೈಗೆ ಕೊಟ್ಟು, ಇದನ್ನ ಬೇಡ ಅಂತ ಹೇಳ್ತೀರಾ, ಇದನ್ನ ಇಟ್ಕೊಳ್ಳಿ, ಇದರಲ್ಲಿ ರೇಷನ್ ಇದೆ ಎಂದು ಹೇಳಿ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಇತ್ತ ಕಿತ್ತು ತಿನ್ನೋ ಬಡತನದಲ್ಲಿದ್ದ ರಂಗಪ್ಪನಿಗೆ ಇದು ಆ ದೇವರು ಕೊಟ್ಟ ವರ ಅನ್ನೋ ಹಾಗೆ ಅನಿಸುತ್ತಿತ್ತು. ಸಂತೋಷದಿಂದ ಎತ್ತಿಕೊಂಡು ಮನೆಗೆ ಬರ್ತಾನೆ. ಆದರೆ ಅಂದು ಮನೆಗೆ ಬಂದ ರಂಗಪ್ಪನಿಗೆ ತನ್ನ ಮಗಳು ಹೊರಗಡೆ ಆಟ ಆಡುತ್ತಿದ್ದಾಗ ಗಾಡಿ ಒಂದಕ್ಕೆ ಅಡ್ಡ ಹೋಗಿ ಚಿಕ್ಕದಾದ ಒಂದು ಆಕ್ಸಿಡೆಂಟ್ ಆಗಿರುತ್ತದೆ. ಅದರಿಂದಾಗಿ ಅವಳಿಗೆ ತಲೆ ಹಾಗೂ ಕಾಲಿಗೆ ತುಂಬಾನೇ ಗಾಯ ಆಗಿರುತ್ತೆ. ಆದರೆ ಅವರ ದುರಾದೃಷ್ಟ, ಅವರ ಬಳಿ ಒಂದು ಪೈಸೆ ಇರೋದಿಲ್ಲ. ಹಾಗಾಗಿ ರಂಗಪ್ಪನ ಹೆಂಡತಿ ಆಕ್ಸಿಡೆಂಟ್ ಆಗಿರೋ ಮಗಳನ್ನ ಮನೆಯಲ್ಲೇ ಇದ್ದ ಅರಿಶಿನವನ್ನು ಹಚ್ಚಿರುತ್ತಾರೆ. ಇತ್ತ ಮನೆಗೆ ಬಂದ ರಂಗಪ್ಪ ತನ್ನ ಮಗಳನ್ನು ನೋಡಿ ಗಾಬರಿ ಪಡುತ್ತಾ ತನ್ನ ಮಗಳನ್ನ ನೋಡಿ ದುಃಖದಿಂದ, ಅಯ್ಯೋ ದೇವರೇ, ಏನಾಯ್ತು ಪುಟ್ಟಿ, ಅವಳಿಗ್ಯಾಕೆ ಈ ಅರಿಶಿಣ ಹಚ್ಚಿದ್ಯಾ ಎಂದು ಗಂಡ ಪ್ರಶ್ನೆ ಮಾಡಿದನು. ಅವನ ಹೆಂಡತಿ ಹೇಳ್ತಾಳೆ, ಹೊರಗಡೆ ಆಟ ಆಡಲು ಹೋದಾಗ ಯಾವುದೋ ಗಾಡಿ ಹೊಡೆದು ಹೋಗಿದೆ ಎಂದಾಗ ರಂಗಪ್ಪ ದುಃಖದಿಂದ, ಅಯ್ಯೋ ದೇವರೇ, ನಮಗೆ ಯಾಕಪ್ಪ ಇಷ್ಟು ಕಷ್ಟ ಬರ್ತಿದೆ.
ಒಂದು ಕಡೆ ಕಿತ್ತು ತಿನ್ನೋ ಬಡತನ, ಇನ್ನೊಂದು ಕಡೆ ದುಡಿಮೆ ಇಲ್ಲ ಎಂದು ದುಃಖ ಪಡುತ್ತಾ ನೋಡು ನನ್ನ ಹತ್ರ ದುಡ್ಡಿಲ್ಲ, ಈಗ ಅರಿಶಿನ ಹಚ್ಚಿದ್ಯಾ, ನಾಳೆವರೆಗೂ ನೋಡೋಣ, ಕಮ್ಮಿ ಆಗದೆ ಹೋದ್ರೆ ಏನಾದರೂ ಮಾಡೋಣ ಎನ್ನುತ್ತಾ ನೋಡು ಈ ಬ್ಯಾಗಲ್ಲಿ ಏನಿದೆ ಅಂತ ನೋಡು ಎಂದಾಗ ಹೆಂಡತಿ ಆ ಬ್ಯಾಗನ್ನು ತೆಗೆದು ನೋಡಿದಾಗ ಅದರಲ್ಲಿ ಸುಮಾರು ಒಂದು ತಿಂಗಳಿಗೆ ಆಗುವಷ್ಟು ರೇಷನ್ ಇರುತ್ತೆ. ಅದನ್ನು ನೋಡಿದ ಗಂಡ ಹೆಂಡತಿ ಇಬ್ಬರು ಸಂತೋಷ ಪಡುತ್ತಾ ಅವರು ಯಾರೋ ನಾವ್ಯಾರೋ, ಪಾಪ ಹುಡುಕಿಕೊಂಡು ಬಂದು ಇದನ್ನೆಲ್ಲ ಕೊಟ್ಟು ಹೋಗ್ತಿದ್ದಾರೆ ನೋಡು, ಅದಕ್ಕೆ ಹೇಳೋದು ನಂಬಿದವರನ್ನ ಆ ದೇವರು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಹೇಳಿ ನಮ್ಮ ಮನಸ್ಸು ಚೆನ್ನಾಗಿದ್ರೆ ನಮ್ಮ ಕಷ್ಟಕ್ಕೆ ಆ ದೇವರು ಯಾರನ್ನಾದರನ್ನು ಒಬ್ಬರನ್ನು ಕಳಿಸುತ್ತಾನೆ. ಸರಿ ಸರಿ ಏನಾದರೂ ಅಡುಗೆ ಮಾಡಿದ್ರೆ ನನಗೆ ಕೊಡು, ತುಂಬಾ ಹೊಟ್ಟೆ ಹಸಿತಿದೆ ಎಂದು ಗಂಡ ಹೇಳಿದ. ಈತ ರೇಷನ್ ಎಲ್ಲ ತೆಗೆದು ಪಕ್ಕಕ್ಕೆ ಇಟ್ಟ ಹೆಂಡತಿಗೆ ಆ ಬ್ಯಾಗಿನಲ್ಲಿ ಒಂದು ಪರ್ಸ್ ಇರುವುದನ್ನ ನೋಡ್ತಾಳೆ. ತಕ್ಷಣವೇ ಗಾಬರಿಯಿಂದ ಆ ಪರ್ಸನ್ನ ಎತ್ತಿ ನೋಡಿದಾಗ ಅದರಲ್ಲಿ ಕೆಲವು ಡಾಕ್ಯುಮೆಂಟ್ಸ್ ಹಾಗೂ ಒಂದು ಲಕ್ಷ ಕ್ಯಾಶ್ ಇರುವುದು ಅವಳಿಗೆ ಕಾಣಿಸುತ್ತದೆ. ತಕ್ಷಣವೇ ಆ ಪರ್ಸನ್ನ ತನ್ನ ಗಂಡನ ಬಳಿ ಕೊಡುತ್ತಾ, ರೀ ಇಲ್ಲಿ ನೋಡಿ ಏನಿದೆ ಅಂತ ಹೇಳಿ ಎಂದು ಗಂಡನ ಕೈಗೆ ಕೊಟ್ಟಾಗ ಗಂಡ ಅದನ್ನ ನೋಡಿ ಹೇಳ್ತಾನೆ, ಏನಿದು ಇಷ್ಟೊಂದು ದುಡ್ಡು, ಅಯ್ಯೋ ದೇವರೇ, ಇದನ್ನ ತಂದುಕೊಟ್ಟ ಆ ಮಹಿಳೆಯದು ಅನ್ಸುತ್ತೆ, ಇದರಲ್ಲಿ ಇನ್ನೂ ಏನೇನೋ ಡಾಕ್ಯುಮೆಂಟ್ಸ್ ಬೇರೆ ಇದೆ, ಪಾಪ ಇದನ್ನ ಕಳೆದುಕೊಂಡು ಎಷ್ಟು ಗೊಂದಲದಲ್ಲಿದ್ದಾರೋ ಆಕೆ ಎಂದು ಗಂಡ ಹೇಳಿದ್ದನ್ನ ಕೇಳಿ ಹೆಂಡತಿ ಹೇಳ್ತಾಳೆ, ಇದರಲ್ಲಿ ಹೇಗೋ ದುಡ್ಡಿದೆ, ಮಗುವಿಗೆ ಜ್ವರ ಬೇರೆ ಕಾಯುತ್ತಿದೆ, ಈ ದುಡ್ಡಿಂದ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ಬಿಡುತ್ತೆ, ಮೊದಲು ಮಗುನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ನಡೀರಿ, ಆ ದೇವರೇ ನಮ್ಮ ಕಷ್ಟನ ನೋಡಿ ಇಲ್ಲಿವರೆಗೂ ಈ ದುಡ್ಡನ್ನ ಕಳಿಸಿರಬಹುದು ಎಂದು ಅವನ ಹೆಂಡತಿ ಹೇಳಿದ್ದನ್ನು ನೋಡಿ ಗಂಡ ಹೇಳ್ತಾನೆ, ನೀನು ಹೇಳೋದು ಸರಿನೇ, ನಿಮಗೇನು ತಿನ್ನೋದಕ್ಕೂ ಅನ್ನ ಇಲ್ಲದ ಹಾಗೆ ಇದ್ದೀವಿ, ಆದ್ರೆ ಈ ದುಡ್ಡನ್ನ ಕಳೆದುಕೊಂಡು ಆಕೆ ಎಷ್ಟು ನೊಂದುಕೊಂಡಿರಬಾರದು, ಏನಕ್ಕೆ ಈ ದುಡ್ಡು ಇಟ್ಕೊಂಡಿದ್ರೋ ಏನೋ, ಬೇಡ ಬೇಕಾದ್ರೆ ಕೇಳಿ ತಗೊಳ್ಳೋಣ, ಇಂತಹ ಕೆಲಸ ಮಾಡೋದಕ್ಕೆ ನನಗೆ ಮನಸ್ಸು ಬರ್ತಿಲ್ಲ, ಕಷ್ಟಪಟ್ಟು ದುಡಿದರೆ ಆ ದೇವರು ಕೊಟ್ಟೇ ಕೊಡ್ತಾನೆ ನೋಡು, ಆಕೆ ಆ ದೇವಸ್ಥಾನದ ಬಳಿನೇ ಇರೋದು, ಅವರು ದಿನ ಹೂ ತಗೊಂಡು ಹೋಗೋದಕ್ಕೆ ಬರ್ತಾರೆ, ಅವರ ಮನೆ ನನಗೆ ಚೆನ್ನಾಗಿ ಗೊತ್ತು, ಈಗಲೇ ಹೋಗಿ ಇದನ್ನು ನಾನು ಕೊಟ್ಟು ಬಿಟ್ಟು ಬರ್ತೀನಿ, ಮುಂದೆ ಏನಾಗುತ್ತೋ ನೋಡೋಣ, ಅಲ್ಲಿಂದ ಬಂದ ಮೇಲೆ ಮಗುನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ರಂಗಪ್ಪ ಹೆಂಡತಿಯ ಮಾತನ್ನು ಕೇಳದೆ ಆ ಪರ್ಸನ್ನ ಎತ್ಕೊಂಡು ಸೀದಾ ಮನೆಯಿಂದ ಹೊರಟು ಹೋಗ್ತಾನೆ. ದೇವಸ್ಥಾನದ ಬಳಿ ಇರುವ ಆಕೆಯ ಮನೆಯ ಬಳಿ ಬಂದು ಹೊರಗಡೆ ವಾಚ್ಮ್ಯಾನ್ ಕುಳಿತಿರುವುದನ್ನು ನೋಡಿ ರಂಗಪ್ಪ ಹೇಳ್ತಾನೆ, ನೋಡಪ್ಪ ಈ ಮನೆಯ ಯಜಮಾನರನ್ನ ಸ್ವಲ್ಪ ಕರಿತೀಯೇನಪ್ಪ ಎಂದಾಗ ಆ ವಾಚ್ಮ್ಯಾನ್ ಹೇಳ್ತಾನೆ, ನೋಡು ಯಾರು ನೀನು, ಇಲ್ಲಿಯವರೆಗೂ ನಿನ್ನ ಇಲ್ಲಿ ನೋಡೇ ಇಲ್ವಲ್ಲ, ನೋಡಪ್ಪ ನಾನು ಪಕ್ಕದಲ್ಲೇ ದೇವಸ್ಥಾನದ ಬಳಿ ಹೂವು ಮಾರ್ತಿದ್ದೇನೆ, ದಿನ ಬಂದು ನಿಮ್ಮ ಮೇಡಮ್ ಹೂ ತಗೊಂಡು ಹೋಗ್ತಾರೆ ಎಂದಾಗ ಅದಕ್ಕೆ ಆ ವಾಚ್ಮ್ಯಾನ್ ಹೇಳ್ತಾನೆ, ಇಲ್ಲ ಆ ರೀತಿಯೆಲ್ಲ ಕರೆಯೋದಕ್ಕೆ ಆಗಲ್ಲ, ಈಗ ಹೋಗು ನೀನು ಎಂದು ಹೇಳಿ ಇಬ್ಬರ ಮಧ್ಯೆ ಮಾತಿಗೆ ಮಾತು ನಡೆಯುತ್ತಿರುತ್ತದೆ. ಅಷ್ಟರಲ್ಲಿ ಸದ್ದನ್ನ ಕೇಳಿ ಮನೆಯಿಂದ ಹೊರಗಡೆ ಆ ಹೂವನ್ನು ತೆಗೆದುಕೊಂಡು ಹೋಗುತ್ತಿದ್ದ ಹೆಣ್ಣು ಬರ್ತಾರೆ. ಹೊರಗಡೆ ನಿಂತಿದ್ದ ರಂಗಪ್ಪನನ್ನು ನೋಡಿ ಅವರು ಏನಾಗ್ತಿದೆ ಅಲ್ಲಿ, ಯಾರದು ವಾಚ್ಮ್ಯಾನ್, ಅವರನ್ನು ಒಳಗೆ ಕಳಿಸಿ ಎಂದಾಗ ವಾಚ್ಮ್ಯಾನ್ ರಂಗಪ್ಪನನ್ನು ಗೇಟಿನ ಒಳಗೆ ಹೋಗಲು ಬಿಡ್ತಾನೆ. ಆಕೆಯನ್ನು ನೋಡಿದ ತಕ್ಷಣ ರಂಗಪ್ಪ, ನಮಸ್ತೆ ಮೇಡಮ್, ನೀವು ನನಗೆ ತಂದುಕೊಟ್ಟ ರೇಷನ್ ಬ್ಯಾಗ್ನಲ್ಲಿ ಈ ಪರ್ಸ್ ಇತ್ತು, ಇದನ್ನ ಕೊಟ್ಟು ಹೋಗೋಣ ಅಂತ ಬಂದೆ ಎಂದಾಗ ಅದಕ್ಕೆ ಅವರು ಹೇಳ್ತಾರೆ, ಓ ಮೈ ಗಾಡ್, ಇದನ್ನೇ ನಾನು ಹುಡುಕುತ್ತಿದ್ದಿದ್ದು. ಬೈ ಮಿಸ್ಟೇಕ್ ನಾನು ರೇಷನ್ ತಗೊಳ್ಳುವಾಗ ಇದು ಆ ಬ್ಯಾಗಲ್ಲಿ ಬಿದ್ದೋಯ್ತು ಅನ್ಸುತ್ತೆ, ತುಂಬಾ thanks ಎಂದು ಹೇಳಿ ಆ ಪರ್ಸನ್ನ ತೆಗೆದು ನೋಡಿದಾಗ ಆ ದುಡ್ಡು ಹಾಗೆ ಇದ್ದಿದ್ದನ್ನು ನೋಡಿದ ಅವರು ರಂಗಪ್ಪನ ಬಳಿ, ಅಂದ ಹಾಗೆ ಅದರಲ್ಲಿ ಒಂದು ಲಕ್ಷ ಇತ್ತು, ಯಾಕೆ ನೀವು ತೆಗೆದುಕೊಂಡಿಲ್ಲ ಎಂದಾಗ ಅದಕ್ಕೆ ರಂಗಪ್ಪ ಹೇಳ್ತಾನೆ, ನೋಡಿ ಮೇಡಮ್, ಬೇರೆಯವರ ಸ್ವತ್ತು ಯಾವತ್ತೂ ನಮ್ಮದಾಗಲ್ಲ. ಈಗಿನ ಕಾಲದಲ್ಲಿ ಕಷ್ಟಪಟ್ಟು ದುಡಿಯುವ ದುಡ್ಡೇ ನಮ್ಮ ಹತ್ರ ಇರೋದಿಲ್ಲ. ಎಷ್ಟು ದಿನ ಅಂತ ಚೆನ್ನಾಗಿರೋದು ಆ ದುಡ್ಡಲ್ಲಿ. ಆ ದೇವರು ಕೈಕಾಲು ಕೊಟ್ಟಿದ್ದಾನೆ, ದುಡಿದು ತಿನ್ನೋದಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ಇನ್ನೇನು ಬೇಕು ಹೇಳಿ ಎಂದಾಗ ಅವರು ಹೇಳ್ತಾರೆ, ಈಗಿನ ಕಾಲದಲ್ಲೂ ನಿಮ್ಮಂತಹ ಒಳ್ಳೆ ಮನಸ್ಸು ಇರುವವರು ಇರ್ತಾರಾ ಅಂದರೆ ನಂಬಕ್ಕಾಗ್ತಿಲ್ಲ. ನನಗೆ ದುಡ್ಡಿಗಿಂತ ಅದರಲ್ಲಿ ಕೆಲವು ಡಾಕ್ಯುಮೆಂಟ್ಸ್ ಇತ್ತು, ಅದು ನನಗೆ ತುಂಬ ಇಂಪಾರ್ಟೆಂಟು, ಒಂದು ನಿಮಿಷ ಬಂದೆ ಎಂದು ಹೇಳಿ ಆಕೆ ಮನೆಯ ಒಳಗೆ ಹೋಗಿ ಪರ್ಸನ್ನ ಇಟ್ಟು ಮತ್ತೆ ಹೊರಗಡೆ ಬಂದು, ನೋಡಿ ನೀವು ಕಷ್ಟದಲ್ಲಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಹಾಗಂತ ಹೇಳಿ ನಾನು ಈ ದುಡ್ಡನ್ನು ಕೊಡ್ತಿಲ್ಲ, ಇದು ನನ್ನ ಕಡೆಯಿಂದ ಒಂದು ಚಿಕ್ಕದಾದ ಕಾಣಿಕೆ, ಇಟ್ಕೊಳ್ಳಿ ಎಂದು ಹೇಳಿ ಒಂದು ಲಕ್ಷ ರೂಪಾಯಿ ಹಣನ ರಂಗಪ್ಪನ ಕೈಯಲ್ಲಿ ಇಟ್ಟು, ಆ ಹೂವನ್ನು ಮಾರಿ ಎಷ್ಟು ಅಂತ ಸಂಪಾದನೆ ಮಾಡ್ತೀರಾ, ನಾನು ದಿನ ನಿಮ್ಮನ್ನು ನೋಡ್ತೀನಿ, ನೀವು ಪಡ್ತಾ ಇರೋ ಕಷ್ಟನ ನೋಡಿ ನನಗೆ ಬೇಜಾರಾಗುತ್ತೆ, ದಯವಿಟ್ಟು ಈ ದುಡ್ಡು ಬೇಡ ಅಂತ ಹೇಳ್ಬಿಡಿ. ನೋಡಿ, ಹೂ ಮಾರೋದನ್ನು ಬಿಟ್ಟು ಈ ದುಡ್ಡಿನಿಂದ ಚಿಕ್ಕದಾದ ಒಂದು ಚಿಲ್ಲರೆ ಅಂಗಡಿನ ಹಾಕೊಳ್ಳಿ. ನೋಡಿ, ನನ್ನಿಂದ ಬೇರೆಯವರಿಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ಅದರಲ್ಲಿ ತಪ್ಪೇನಿದೆ, ಇದು ಬೇಡ ಅಂತ ಹೇಳ್ಬೇಡಿ ಎಂದು ಹೇಳಿ ಅವನ ಕೈಗೆ ದುಡ್ಡನ್ನು ಕೊಟ್ಟು ಒಳಗಡೆ ಹೊರಟು ಹೋಗ್ತಾರೆ. ಈತ ರಂಗಪ್ಪ ಕೂಡ ಮುಂದೆ ಏನು ಹೇಳಬೇಕು ಅನ್ನುವುದು ಗೊತ್ತಾಗದೆ ಸಂತೋಷದಿಂದ ಆ ದುಡ್ಡನ್ನು ಇಟ್ಕೊಂಡು ತನ್ನ ಮನೆಗೆ ಬರ್ತಾನೆ. ಮನೆಗೆ ಬಂದ ರಂಗಪ್ಪನಿಗೆ ಮಗಳು ಹುಷಾರಿಲ್ಲದೆ ಇರೋದನ್ನು ನೋಡಿ ಹೆಂಡತಿ ಹೇಳ್ತಾಳೆ, ನಿಯತ್ತಾಗಿರಬೇಕು ನಿಯತ್ತಾಗಿರಬೇಕು ಅಂತ ಹೇಳಿ ನಿಮ್ಮ ಮಗಳ ಸ್ಥಿತಿ ಏನಾಗಿದೆ ಅಂತ ನೋಡಿ, ಅವಳಿಗೆ ಜ್ವರ ಹೆಚ್ಚಾಗುತ್ತಿದೆ, ಇನ್ನು ಎಷ್ಟು ದಿನ ನೀವು ಹೀಗೆ ಇರ್ತೀರಾ ಎಂದು ಹೆಂಡತಿ ಹೇಳಿದ್ದನ್ನು ಕೇಳಿ ಗಂಡ ಹೇಳ್ತಾನೆ, ಅಯ್ಯೋ ಹುಚ್ಚಿ, ಆ ದೇವರು ನಮ್ಮ ಕೈ ಬಿಡಲ್ಲ ಕಣೆ, ಎಷ್ಟೇ ಕಷ್ಟ ಇದ್ದರೂ ಒಬ್ಬರಿಗೆ ದ್ರೋಹ ಮಾಡಿ ನಾವು ಸುಖವಾಗಿ ಇರೋದಕ್ಕೆ ಆಗುತ್ತಾ? ನಾನು ಅವರ ಮನೆಗೆ ಹೋಗಿ ಪರ್ಸನ್ನ ಕೊಟ್ಟಾಗ ಸಂತೋಷದಿಂದ ಅವರು ನನ್ನ ಕೈಗೆ ಈ ದುಡ್ಡನ್ನು ಕೊಟ್ಟು ಹೂ ಮಾರೋದನ್ನು ಬಿಟ್ಟು ಇದರಿಂದ ಚಿಕ್ಕದಾದ ಒಂದು ಅಂಗಡಿನ ತೆಗೆಯಿರಿ ಅಂತ ಹೇಳಿದರು. ಈ ದುಡ್ಡಿಂದ ನಾನು ಹಾಗೆ ಮಾಡ್ತೀನಿ, ಇನ್ಮೇಲೆ ಈ ರೀತಿ ಕಷ್ಟಪಡುವ ಅವಶ್ಯಕತೆ ನಮಗೆ ಇರುವುದಿಲ್ಲ. ಆ ದೇವರು ಅವರನ್ನು ಚೆನ್ನಾಗಿ ಇಟ್ಟಿರಲಿ, ನಾನು ಯಾವತ್ತಿಗೂ ಅವರಿಗೆ ಚಿರಋಣಿಯಾಗಿರುತ್ತೇನೆ ಎಂದು ಹೇಳಿ ಗಂಡ ಹೆಂಡತಿ ಇಬ್ಬರು ಸಂತೋಷ ಪಡುತ್ತಾ ಮಗಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಔಷಧಿಯನ್ನು ಕೊಡಿಸಿ ಮತ್ತೆ ಮನೆಗೆ ಕರೆದುಕೊಂಡು ಬಂದು ಆಕೆ ಕೊಟ್ಟ ದುಡ್ಡಿನಿಂದ ಒಂದು ವಾರಕ್ಕೆಲ್ಲ ಅವರ ಮನೆಯ ಬಳಿ ಒಂದು ಚಿಕ್ಕದಾದ ಚಿಲ್ಲರೆ ಅಂಗಡಿಯನ್ನು ತೆಗಿತಾರೆ. ಆತ್ಮೀಯ ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching.